ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳ ಒಂದು ಸಭೆ ಇತ್ತು ಕೇಂದ್ರ ಎಲ್ಲ ನಮ್ಮ ಇಪ್ಪತ್ತೆಂಟು ಸಂಸದರ ಒಂದು ಸಭೆ ಇತ್ತು ಸಭೆಯಲ್ಲಿ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಬರಬೇಕಾದಂತಹ ಅನುದಾನಗಳು ಮತ್ತೆ ಸುಮಾರು ಒಪ್ಪಂದಗಳು ಯಾವುದೇ ಬಾಕಿ ಇದೆ ಅದರ ಬಗ್ಗೆ ಕುಲಂಕುಚ್ ಬಗ್ಗೆ ಚರ್ಚೆ ಆಗಿದೆ ಸಕಾರಾತ್ಮಕವಾಗಿ ಕೇಂದ್ರ ವಿತ್ತ ಸಚಿವರು ಸಹ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಮುಂದಿನ ದಿನಗಳಲ್ಲಿ ಅದೆಲ್ಲ ಬಗೆಹರಿಯುತ್ತೆ ಅನ್ನೋ ಒಂದು ವಿಶ್ವಾಸ ಮಾನ್ಯ ಮುಖ್ಯಮಂತ್ರಿಗಳು ಮನೆ ಉಪಮಂತ್ರಿ ಹೆಸರುಗಳಿಗೆ ಬಂದಿದೆ ಈಗ ಸಹ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಬಾಕಿರುವಂತಹ ಯೋಜನೆಗಳು ಕೇಂದ್ರ ಸರ್ಕಾರದ ಪ್ರಸ್ತುತ ಯೋಜನೆಗಳನ್ನು ಮಾಹಿತಿಯನ್ನು ಕೊಟ್ಟಿದ್ದೀನಿ ಅವರು ಸಹ ಸಕ್ರಮವಾಗಿ ಇದನ್ನೆಲ್ಲ ಮಾಡಿಸುವಂತ ನನಗೆ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ ನಮ್ಮಲ್ಲಿ ಆನೆ ಒಂದು ಸಮಸ್ಯೆ ಇದೆ ನಮ್ಮಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಅದು ನಮ್ಮ ಜಿಲ್ಲೆಗೆ ನಮ್ಮ ಕಡೂರು ನನ್ನ ಲೋಕಸಭಾ ಕ್ಷೇತ್ರ ಪಡುವ ಕಡೂರು ಅದರಲ್ಲಿ ಅದು ಸಹ ಯೋಜನೆ ನೆನಗುದಿಗೆ ಬಿದ್ದಿದೆ ಅದು ಬಿಟ್ಟರೆ ನಮ್ಮ ಫ್ಲೈಓವರ್ಸ್ ಆಗಬೇಕು ಒಂದಷ್ಟು ನಮ್ಮ ಹಾಸನ ಡಿಸ್ಟಿಕಲ್ಲಿ ಆಮೇಲೆ ಒಂದು ಫ್ಲೈಓವರು ನಮ್ಮ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಎರಡು ಮಧ್ಯ ಬದಲಾವಾರದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಿದೆ ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ ಅದು ಒಂದಷ್ಟು ರೈಲ್ವೆ ನಿಲ್ದಾಣಗಳಾಗಬೇಕು ರೈಲ್ವೆ ಸ್ಟಾಪ್ಸ್ ಕೊಡಬೇಕು ಅಂತಷ್ಟು ಕಡೆಗೆ ಅದನ್ನೆಲ್ಲ ಕುರಿತು ಸ್ವಲ್ಪ ಹೇಳಿದ್ದೀವಿ ಮುಂದಿನ ದಿನಗಳಲ್ಲಿ ನಾವು ಸಹ ರೈಲ್ವೆ ಸಚಿವರ ಹತ್ರ ಭೇಟಿ ಮಾಡಿ ಮನವಿಯನ್ನು ಸಲ್ಲ